Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಹೇಗಾದರೂ ಮಾಡಿ ಭಾಗ್ಯನ ಸೋಲಿಸಲೇಬೇಕು ಅಂತ ಹೇಳಿ, ತನ್ಮಯಿ ಫೀಸನ್ನು ನಾನೇ ಕಟ್ಟಿದ್ರೆ ಭಾಗ್ಯ ಸೋಲಿಸ್ತಾಳೆ, ಇವತ್ತೇ ಲಾಸ್ಟ್ ಡೇಟು ಅಂತ ಹೇಳಿ ಅಂದ್ಕೊಂಡು ಇದು ಮಾಡಬೇಕಾದ್ರೆ ಅವನಿಗೆ ಗೊತ್ತಾಗತ್ತೆ ಭಾಗ್ಯ ಏನೋ ಕ್ಯಾಟ್ರಿಂಗ್ ಬಿಸ್ನೆಸ್ ಮಾಡ್ತಾಳೆ ಅಂತ ಹೇಳಿ. ಆಗ ಶ್ರೇಷ್ಠನ ಹತ್ರ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡ, ಆ ದುಡ್ಡನ್ನು ನಾನೇನಾದರೂ ಕಟ್ತಿರೋ ಹಾಗೆ ಮಾಡ್ತೀನಿ, ನೀನು ಆರಾಮಾಗಿ ಹೋಗಿ ಸ್ಕೂಲ್ ಹತ್ರ ಹೋಗಿ ಕಟ್ಟು ಅಂತ ಹೇಳ್ತಾಳೆ. ಈ ಕಡೆ ತಾಂಡವ್ ತುಂಬ ಖುಷಿಯಾಗಿ ಸ್ಕೂಲ್ ಹತ್ರ ಹೋಗಿ, ಸರ್ ನಾನು ತನ್ಮಯ್ ಅವರಪ್ಪ ದುಡ್ಡು ಕಟ್ಟೋಣ, ಫೀಸ್ ಕಟ್ಟೋಣ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿದ ತಕ್ಷಣ ಅವರು, ಇಲ್ಲ ಸರ್ ಫೀಸ್ ಕಟ್ಟಾಯ್ತಲ್ಲ ಅಂದ ತಕ್ಷಣ ಹೇಳಿದ ತಕ್ಷಣ ಈ ಕಡೆ ತುಂಬ ಶಾಕ್ ಆಗ್ತಾನೆ. ಏನು ದುಡ್ಡು ಕಟ್ಟಾಯ್ತಾ ಹೇಗೆ ಅಂತ ಹೇಳಿ ಹೊರಗಡೆ ಬಂದು ಫುಲ್ಲು ತಲೆ ಕೆಡಿಸ್ಕೊಂಡು ಹೇಗೆ ಕಟ್ಟಾಯಿತು ಅಂತ ಹೇಳಿದಾಗ ಹಿಂದೆ ಭಾಗ್ಯ ನಿಂತ್ಕೊಂಡು ನಗ್ತಾ ಇರ್ತಾಳೆ. ಅದನ್ನು ನೋಡಿ ತಾಂಡವ್ಗೆ ತುಂಬ ಕೋಪ ಬರುತ್ತೆ. ಏನು ನಾನು ಕಟ್ಟಲ್ಲ ನನ್ನ ಮಗನ ಫೀಸು ಅಂತ ಅಂದ್ಕೊಂಡಿದ್ರಾ ಅಂತ ಹೇಳಿ ಭಾಗ್ಯ ಕೇಳ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯನ ದುಡ್ಡನ್ನು ಕಿಡ್ ಕಳ್ತನ ಮಾಡಿಸ್ತಾರ, ಕಳ್ತನ ಮಾಡಿಸಿದ್ಮೇಲೂ ಭಾಗ್ಯ ದುಡ್ಡು ಹೇಗೆ ಕಟ್ತಾಳೆ ಅಥವಾ ಕಳ್ತನ ಆಗಲ್ವಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.